ಇನ್ನು ಬೆಳಗಾವಿಯಲ್ಲಿ ಘಟಪ್ರಭಾ ನದಿಯ ಆರ್ಭಟ ತೀವ್ರವಾಗಿದೆ. ಈ ನಡುವೆ ಗೋಕಾಕ್ ಹಾಗೂ ಮೂಡಲಗಿ ತಾಲೂಕಿನಲ್ಲಿ ರೈತರು ಕಂಗಾಲಾಗಿದ್ದಾರೆ. ಭಾರಿ ಪ್ರಮಾಣದಲ್ಲಿ ನೀರು ಬೆಳೆಗಳಲ್ಲಿ ತುಂಬಿ ನಿಂತು ರೈತರು ಕಂಗಾಲಾಗುವಂತಹ ಪರಿಸ್ಥಿತಿ ಎದುರಾಗಿದೆ. ರೈತರ ಜಮೀನುಗಳಿಗೆ ಘಟಪ್ರಭಾ ನದಿ ನೀರು ಭಾರಿ ಪ್ರಮಾಣದಲ್ಲಿ ನುಗ್ಗಿ ಬಂದಿದೆ. ಕಬ್ಬು ಬೆಳೆ, ಸೂರ್ಯಕಾಂತಿ, ಮೆಕ್ಕೆಜೋಳ ಬೆಳೆ ನೀರಿನಲ್ಲಿ ಜಲಾವೃತ ಆಗಿದೆ. ಇನ್ನು ತೀವ್ರವಾಗಿ ಮಳೆಯಾಗ್ತಾ ಇದೆ ಒಂದೆಡೆ, ಮತ್ತೊಂದೆಡೆ ಜಲಾಶಯದಿಂದ ನೀರು ಹರಿಬಿಟ್ಟಿದ್ರಿಂದಾಗಿ ರೈತರು ಹೈರಾಣಾಗಿದ್ದಾರೆ. ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ಎದುರಾಗಿದೆ. ಬೆಳೆದು ನಿಂತಿರುವ ಬೆಳೆಗಳು ಕಳೆದುಕೊಳ್ಳುವಂತಹ ಆತಂಕದಲ್ಲಿ ರೈತರು ಇದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡುತ್ತಾ ಇದ್ದೀರಿ, ಸೂರ್ಯಕಾಂತಿ ಬೆಳೆ, ಕಬ್ಬು ಬೆಳೆ, ಮೆಕ್ಕೆಜೋಳ ಇದೆಲ್ಲವೂ ಕೂಡ ನೀರಿನಲ್ಲಿ ಜಲಾವೃತ ಆಗಿದೆ. ಹೀಗಾಗಿ ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಒಂದು ವೇಳೆ ನೀರಿನ ಪ್ರಮಾಣ ತಗ್ಗದೇ ಇದ್ರೆ ಮತ್ತಷ್ಟು ಬೆಳೆ ಹಾನಿಯಾಗುವಂತಹ ಒಂದು ಭೀತಿಯಲ್ಲಿ ರೈತರು ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಒಂದು ಪ್ರತ್ಯಕ್ಷ ವರದಿ ಕಳಿಸಿದ್ದಾರೆ, ನೋಡಿ.
ಘಟಪ್ರಭಾ ನದಿ ಅಬ್ಬರದಿಂದ ಈಗ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ಜನರು ತತ್ತರಿಸಿ ಹೋಗಿದ್ರು. ಮತ್ತೊಂದು ಕಡೆ ಏನು ಸಾವಿರಾರು ಎಕರೆ ಪ್ರದೇಶ ಜಮೀನಿಗೆ ನೀರಿನ ಜಲಾವೃತ ಆಗಿರ್ತಕ್ಕಂಥದ್ದು. ಈಗ ನಾವು ಏನು ಪ್ರಮುಖವಾಗಿ ಅಡಪಗಟ್ಟಿ ಗ್ರಾಮದ ಹೊರವಲಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಸೂರ್ಯಪಾನ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಜೊತೆಗೆ ಕಬ್ಬು ಆಗಿರ್ಬೋದು, ಏನು ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಏನು ಬೆಳೆಗಳಿದಾವೆ ಸಂಪೂರ್ಣ ನೀರಿನಿಂದ ಜಲಾವೃತಗೊಂಡಿದ್ದಾವೆ. ಅದರಲ್ಲೂ ಕೂಡ ಸೂರ್ಯಪಾನ ಬೆಳೆ ಈಗ ಏನು ಕೈಗೆ ಬರುವಂಥ ಹೊತ್ತಿನಲ್ಲಿ ಈಗ ಈಗ ನಾನು ತೋರಿಸ್ತಾ ಇದ್ದೀನಿ, ಹೂ ಬಿಟ್ಟಿರ್ತಕ್ಕಂಥ ಸೂರ್ಯಪಾನ ಬೆಳೆ ಈಗ ಸಂಪೂರ್ಣ ನೀರಿನಲ್ಲಿ ನಿಂತಿದೆ. ಇದರಿಂದ ರೈತರು ಈಗ ಏನು ಕೈ ಏನು ಸಾಲ ಸೋಲ ಮಾಡಿ ಏನು ಬೆಳೆದಂಥ ರೈತನಂದ್ರೆ ರೈತ ಈಗ ನಷ್ಟ ಅನುಭವಿಸಬೇಕಾದಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಗೋಕಾಕ್ ಮತ್ತು ಮೂಡಲಗಿ ಅಂದ್ರೆ ಘಟಪ್ರಭಾ ನದಿಯ ಬಲದಂಡೆ ಆಗಿರ್ಬೋದು, ಎಡದಂಡೆ ಆಗಿರ್ಬೋದು, ಅತಿ ಹೆಚ್ಚಿನ ಪ್ರಮಾಣದ ಕಬ್ಬು ಬೆಳೆಯನ್ನು ಬೆಳೆ ಬೆಳೆಯಲಾಗುತ್ತೆ. ಅದರ ಜೊತೆಗೆ ಏನಂದ್ರೆ ಮೆಕ್ಕೆಜೋಳ, ಸೂರ್ಯಪಾನ ಹೀಗೆ ವಾಣಿಜ್ಯ ಬೆಳೆಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯಲಾಗುತ್ತೆ. ಜೊತೆಗೆ ಆ ಕಾರಣಕ್ಕಾಗಿ ಈಗ ಏನು ಪ್ರಮುಖವಾಗಿ ಪಶ್ಚಿಮ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆ ಆಗ್ತಿರ್ತಕ್ಕಂಥ ಕಾರಣ ಮತ್ತು ಹಿಡಕಲ್ ಜಲಾಶಯದಿಂದ ನೀರನ್ನು ಹೊರಗೆ ಬಿಟ್ಟಿರೋದ್ರಿಂದ ಈಗ ಸಾವಿರಾರು ಎಕರೆ ಪ್ರದೇಶದ ಜಮೀನಿಗೆ ನೀರಿನಿಂದ ಜಲಾವೃತಗೊಂಡಿದ್ದಾವೆ. ಬೆಳೆ ಹಾನಿಯಿಂದ ಒಂದು ಏನು ರೈತರು ತತ್ತರಿಸುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಏನು ಕಬ್ಬು ಸೇರಿದಂತೆ ಏನು ರೈತರೇನು ಬೆಳೆದಂಥ ಬೆಳೆಗಳೇನಾದ್ರೆ ಬೆಳೆಗಳು ಹಾನಿಯಾಗುವಂಥ ಸ್ಥಿತಿಯಲ್ಲಿ ಇದಾವೆ ಅಂತ ಹೇಳ್ಬೋದು. ನಮ್ಮ ಜೊತೆ ಸ್ಥಳೀಯರವ್ರನ್ನ ಕೇಳೋಣ. ಏನು ಘಟಪ್ರಭಾ ನದಿಯಿಂದ ಎಲ್ಲ ಹೊಲಗಳೆಲ್ಲ ಮುಳುಗಿದಾವ, ಯಾವ ರೀತಿ ಬೆಳೆ ಹಾನಿ ಆಗತ್ತವ್ರಿ?
ಹಂಗೆ ಬರ ಸರ್, ನೀರು ಹಂಗೆ ಜಾಸ್ತಿ ಬರತೈತ್ರಿ.
ಹಾಂ
ಮತ್ತು ಜಾಸ್ತಿ ಈ ಕಡೆ ಇಲ್ಲೆಲ್ಲ ಚಿಗಡೋಳಿ ಕಡೆ ಅದು ಜಾಸ್ತಿ ಭಾಳ ಆಗೈತ್ರಿ.
ಹಾಂ
ಈ ಫ್ಲಡ್ ಬರೋ ಪೊಸಿಷನ್ದಾಗ ಐತ್ರಿ ಈಗ ಜಾಸ್ತಿ.
ಇವೆಲ್ಲ ಈಗ ಏನು ಜಾಸ್ತಿ ಬೆಳಿತಾರೆ ಬೆಳೆಗಳೆಲ್ಲ ಇಲ್ಲಿ?
ಈ ಕಬ್ಬು ಜಾಸ್ತಿ ಬೆಳಿತಾರೆ ಎಲ್ಲ ಕಬ್ಬು.
ಕಬ್ಬೆಲ್ಲ ಎಲ್ಲ ಎಲ್ಲ ಸಾಲ ಗಿಲ ಮಾಡಿ ಬೆಳೆದಿರ್ತಾರೆ ರೈತರು.
ಹಾಂ, ಬೆಳೆದಿರ್ತಾರೆ ರೀ. ಸಾಲ ಅಂದ್ರೆ ಮತ್ತು ಎಲ್ಲರಂತ ದುಡ್ಡು ಇರಲ್ಲಲ್ಲ.
ಹಾಂ,
ಒಂದು ಸ್ವಲ್ಪ ಏನು ಸೀದಾ ಇದು ಕಬ್ಬು ಕಳ್ಸಿರ್ತಾರಲ್ಲ ಫ್ಯಾಕ್ಟ್ರಿಗೆ, ಅವ್ರ ದುಡ್ಡು ಬಂದಾಗ ಮತ್ತೆ ದುಡ್ಡು ನೋಡ್ತಾ ಅಷ್ಟ್ರಾಗ ಇದಾಗತ್ತೆ ರೀ ಎಲ್ಲ.
ಸೊ ಎಲ್ಲ ಬೆಳೆ ಹಿಂಗೆ ನಿಂತಂದ್ರೆ ಹಾಳು ಹಾಳಾಗುವಂಥ ಸಾಧ್ಯತೆ ಐತೆಲ್ಲ, ಎಲ್ಲ ಹಾಳಾಗ್ತೈತೆ.
ಹಾಂ, ಹಾಳಾಗತ್ತೆ ರೀ. ಹಾಂ, ಸಾಲ ಸಹಿಸ್ತೈತೆ.
ಸೊ ನಮ್ಮ ಜೊತೆ ಇನ್ನಷ್ಟು ಸ್ಥಳೀಯರಿದ್ದಾರಲ್ಲ, ಅವರನ್ನ ಮಾತಾಡ್ತೀವಿ. ಸರ್, ಘಟಪ್ರಭಾದಿಂದ ಏನು ಹಿಂಗೆಲ್ಲ ನೀರು ಬರುತ್ತೆ ಹೊಲದಾಗ, ಏನೆಲ್ಲ ಬೆಳೆಗಳು ಹಾಳ ಹಾಳಾಗ್ತಾವ ಹೆಂಗೆ?
ಏನಿಲ್ರಿ ಸರ್, ಕಬ್ಬ, ಗೋಧಿ, ಸೂರ್ಯಪಾನ, ಗೊಂಜಾಳ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಒಂದು ವಿನಂತಿ ಮಾಡ್ಕೋತೀವಿ ರೀ. ಏನಪ್ಪಾ ಅಂದ್ರೆ ಇದಕ್ಕೊಂದು ಪರಿಹಾರ, ಪರ್ಮಿಂಟ್ ಒಂದು ಪರಿಹಾರ ಕೊಡ್ರಿ. ನೀವೇನೀಗ ಗೌರ್ಮೆಂಟ್ ಎಲಿವೇಶನ್ ಇಲ್ಲಿ ಹದಿನೆಂಟು ಲಕ್ಷ ಇಟ್ಟಿದ್ದೀರಿ, ನಮಗೆ ಹದಿನೆಂಟು ಲಕ್ಷ ರೂಪಾಯಿ ಅಟ್ಟ ಕೊಡ್ರಿ, ಹೊಲಾನು ನೀವು ತಗೋರಿ, ನಾವು ಬೇರೆ ಕಡೆ ಎಲ್ಲಾರು ಹೋಗಿ ಜೀವನ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಇದು ಏಳು ವರ್ಷ ಆತು, ನಾವಿನ್ನು ಹಗ್ಗ ತೊಗೊಂಡು ಊರ್ಲ್ ಹಾಕೋದು ಅಷ್ಟೇ ಉಳ್ದೈತಿ. ಏರಿಯಾನು ಉದ್ರಿ ತಂದಿರ್ತೀವಿ, ರೊಕ್ಕನೂ ಬಡ್ಡಿ ಹಂಗೆ ತೊಗೊಂಬಂದಿರ್ತೀವಿ, ಸಾಲನು ಕೊಡ್ಬೇಕಾಗ್ಬೇಕಾದ್ರೆ ಹೊಲಾನು ಮಾರಕ್ಕೆ ಹೋದ್ರೆ ಇಲ್ಲಿ ಯಾರೂ ತಗೋಬಾರ್ರಿ, ಹೊಳಿ ಬರ್ತೈತಿ ಅಂತೇಳಿ. ಅದಕ್ಕೆ ಸರ್ಕಾರದವ್ರ ಒಂದು ಪರ್ಮಿಂಟನ ಒಂದು ಇದಕ್ಕೆ ಪರಿಹಾರ ಮಾಡಿದ್ರೆ ಭಾಳ ಯೋಗ್ಯ ಐತಿ ಅಂತ ನಾ ಅಂತ ನೋಡ್ರಿ ನೋಡಿ.
ಸೊ ಇವಿಷ್ಟು ಏನಂದ್ರೆ ಸ್ಥಳೀಯ ರೈತರ ಒಂದು ಆಕ್ರೋಶ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾಗಸ್ತಿ, ಟಿವಿ ಫೈವ್, ಬೆಳಗಾವಿ.